ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ EV segment ಅಲ್ಲಿ ಕೆಲಸ ಮಾಡುವಂತ, ಎಸ್ಪೆಷಲಿ ಎಲೆಕ್ಟ್ರಿಕ್ ಬಸ್ಸಸ್ ಹಾಗೂ ಈವನ್ ಹೈಡ್ರೋಜನ್ ಬಸ್ಸಸ್ ಅಲ್ಲೂ ಕೂಡ ಕೆಲಸ ಮಾಡುವಂತ ಒಂದು ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನಂತಂದ್ರೆ ಕಂಪನಿಯ Q3 results. ಆ ರಿಸಲ್ಟ್ಸ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಜೊತೆಗೆ ಕಂಪನಿ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ olectra greentech limited. So ನಿಮ್ಗೆ ಈಗಾಗಲೇ ಗೊತ್ತಿದೆ ಈ ಕಂಪನಿ ಬಗ್ಗೆ. ನಾನು ಕೂಡ ಸಾಕಷ್ಟು ಸಲ ಈ ಹಿಂದೆ ಕೂಡ ಇದರ ಬಗ್ಗೆ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಸುಮಾರು 500 ರೂಪಾಯಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನ ನಾವು ಕವರ್ ಮಾಡ್ತಾ ಇದ್ದೀವಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. 500 ರೂಪಾಯಿಂದ ನೋಡಬಹುದು, ಆಲ್ಮೋಸ್ಟ್ 1700ವರೆಗೂ ಬಂದಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಈಗ 13,900 ಕೋಟಿ ಆಗಿದೆ. ನಾವು ಮೊದಲು ಕವರ್ ಮಾಡಿದಾಗ 2,000 3,000 ಕೋಟಿ ಲೆವೆಲ್ ಅಲ್ಲಿ ಇತ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರೋದ್ರಿಂದ ಮಾರ್ಕೆಟ್ ಕ್ಯಾಪ್ ಕೂಡ ಇಂಪ್ರೂವ್ ಆಗಿದೆ. ಸೊ ಕಂಪನಿಯ ರಿಸಲ್ಟ್ ಅನ್ನು ನೋಡಿಕೊಂಡು ನಾವು ಉಳಿದ ವಿಚಾರಗಳನ್ನ ಡಿಸ್ಕಸ್ ಮಾಡೋಣ. ಸೊ ನಾನೀಗ ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ, ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ನೀವು ಯಾರಾದ್ರೂ ರಿಸಲ್ಟ್ ಅನ್ನು ನೋಡುವಾಗ, ಎಸ್ಪೆಷಲಿ ಬಿಗಿನರ್ಸ್, ಇಲ್ಲಿ ಎರಡು ರಿಸಲ್ಟ್ ಇರುತ್ತೆ, ಒಂದು ಕನ್ಸಾಲಿಡೇಟೆಡ್, ಇನ್ನೊಂದು ಸ್ಟ್ಯಾಂಡ್ ಅಲೋನ್. ಸೊ ಕನ್ಸಾಲಿಡೇಟೆಡ್ ಅಂದ್ರೆ ಕಂಪನಿ ಅಂಡರ್ ಯಾವ್ದಾದ್ರು ಸಬ್ಸಿಡಿಯರಿ ಕಂಪನೀಸ್ ಇದ್ರೆ ಅದನ್ನು ಸೇರಿಸಿ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುತ್ತೆ. ಸ್ಟ್ಯಾಂಡ್ ಅಲೋನ್ ಅಲ್ಲಿ ಬರೀ ಪೇರೆಂಟ್ ಕಂಪನಿ ಇರುತ್ತೆ. ಅಂದ್ರೆ olectra greentech ಇದೆ ಅಂತಂದ್ರೆ olectra greentech ನಂಬರ್ ಮಾತ್ರ ಅಲ್ಲಿ ಇರುತ್ತೆ. ಹಾಗೆ olectra greentech ನ ಸಬ್ಸಿಡಿಯರಿ ಯಾವ್ದಾದ್ರು ಒಂದು ಅಥವಾ ಎರಡು ಕಂಪನಿಗಳಿದ್ರೆ ಅದರ ನಂಬರ್ಸ್ ಅಲ್ಲಿ ಅಪಿಯರ್ ಆಗಿರೋದಿಲ್ಲ. ಸೊ ಅದಕ್ಕೆ ಸ್ಟ್ಯಾಂಡ್ ಅಲೋನ್ ಅಂತಾರೆ, ಇದಕ್ಕೆ ಕನ್ಸಾಲಿಡೇಟೆಡ್ ಅಂತಾರೆ. ಸುಮಾರು ಕಂಪನಿಗಳು ತಮ್ಮ ಸಬ್ಸಿಡಿಯರಿಯನ್ನ ಒಂದೇ ಒಂದಿರುತ್ತವೆ. ಸೊ ಹಾಗಾಗಿ ನಾವು ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನೇ ಕವರ್ ಮಾಡೋದು ಯಾವಾಗ್ಲೂ ಕೂಡ. ನಾವು ಟೋಟಲ್ ಇನ್ಕಮ್ ಅನ್ನ ನೋಡೋದಾದ್ರೆ, ಯಾಕಂದ್ರೆ other income in line performance ಇದೆ, ಅಲ್ಲೇನು ದೊಡ್ಡ ಮಟ್ಟದ ಬದಲಾವಣೆ ಏನಿಲ್ಲ. ಸೊ ಹಾಗಾಗಿ ಆ ಟೋಟಲ್ ಇನ್ಕಮ್ ಅನ್ನೇ ನಾವು ಡೈರೆಕ್ಟ್ ಆಗಿ ನೋಡೋಣ. ಹಾಗೆ ಇದೆಲ್ಲಾನು ಕೂಡ ಲಕ್ಷಗಳಲ್ಲಿದೆ ಅಮೌಂಟ್. ನೀವು ಇಲ್ಲಿ ನೋಡಬಹುದು, all amounts in Indian rupees in lakhs. So ಹಿಂದಿನ ವರ್ಷ 25,755 ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ 31,028, ಈಗ 34,465. ಅಂದ್ರೆ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಂಪ್ರೂವ್ಮೆಂಟ್ ಇದೆ. ಸೊ ಕಂಪನಿ ಬಿಸ್ನೆಸ್ ಅನ್ನ ಚೆನ್ನಾಗಿ ಮಾಡಿದೆ, ಎರಡು ಕಡೆ ನಾವಿಲ್ಲಿ ನೋಡಬಹುದು. ಸೊ ಅದರ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಎಕ್ಸ್ಪೆನ್ಸಸ್ ನೋಡಬಹುದು ನೀವು ಇಲ್ಲಿ 23,771, 28,500, 31,500. ಇಲ್ಲೂ ಕೂಡ ಸೇಮ್ ಅದೇ ರೀತಿಯಲ್ಲಿ ಅಪ್ ಆಗಿದೆ. ಸೊ ಅದರ ನಂತರ ಪ್ರಾಫಿಟ್ ಬರುತ್ತೆ. ಅಂದ್ರೆ ಬಿಫೋರ್ ಟ್ಯಾಕ್ಸ್ ಹಾಗೆ ಏನೇ ಅಡ್ಜಸ್ಟ್ಮೆಂಟ್ಸ್, ಪ್ಯೂರ್ ಪ್ರಾಫಿಟ್ ಅಂತ ಕರಿಬಹುದು ಅಥವಾ PBT ಅಂತ ಕರಿಬಹುದು. 1983 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ 2517, ಈಗ 2910. ಇಲ್ಲೂ ಕೂಡ year on year, quarter on quarter improvement ಇದೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ಅದರ ನಂತರ ಕೆಲವೊಂದು ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ, ಹಾಗೆ ಟ್ಯಾಕ್ಸ್ ಕೂಡ ಬರುತ್ತೆ. ಸೊ ಟ್ಯಾಕ್ಸ್ ಎಲ್ಲ ಕಳೆದ ಮೇಲೆ ಇಲ್ಲಿ ಪ್ಲಸ್ ಮೈನಸ್ ಗಳಿದಾವೆ ನೋಡಬಹುದು. ಸೊ ಅದೆಲ್ಲ ಹೋದ್ಮೇಲೆ ನಾವು ನೋಡೋದಾದ್ರೆ ಇಲ್ಲಿ ಇನ್ನೂ ನಂಬರ್ಸ್ ಇಂಪ್ರೂವ್ ಆಗಿದೆ. ಯಾಕಂದ್ರೆ ಇಲ್ಲಿ share of profit of associates 473 add ಆಗಿದೆ. ಸೊ ಹಾಗಾಗಿ ನಂಬರ್ಸ್ ಇನ್ನೂ ಇಂಪ್ರೂವ್ ಆಗಿದೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇದಾದ್ಮೇಲೆ ನಾವು ಕಂಪನಿಯ ನೆಟ್ ಪ್ರಾಫಿಟ್ ಗೆ ಬರೋದಾದ್ರೆ ನೀವು ಇಲ್ಲಿ ನೋಡಬಹುದು, ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಹಿಂದಿನ ವರ್ಷ 1530 ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ 1857, ಈಗ 2711. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಇಂಪ್ರೂವ್ಮೆಂಟ್ಸ್ ಅನ್ನ ಕಂಪನಿ ತೋರಿಸಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇನ್ ಕೇಸ್ ನೀವು ಇಲ್ಲಿ ಏನೋ ಅಡ್ಜಸ್ಟ್ಮೆಂಟ್ಸ್ ಇದೆ, 473 ಪ್ಲಸ್ ಆಗಿದೆ, ಇದನ್ನ ಲೆಸ್ ಮಾಡಿದ್ರು ಕೂಡ year on year, quarter on quarter improve ಆಗುತ್ತೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಒಲೆಕ್ಟ್ರಾ ಗ್ರೀನ್ ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗೆ ಅದನ್ನ ನಾವು EPS form ಅಲ್ಲಿ ನೋಡೋದಾದ್ರೆ ನೋಡಬಹುದು, 1.75 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 2.2, ಈಗ 3.2. ಸೊ ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ನಂಬರ್ಸ್ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ ನಾವು ಸೆಗ್ಮೆಂಟ್ ವೈಸ್ ರಿವೆನ್ಯೂ ಒಂದ್ಸಲ ನೋಡೋದಾದ್ರೆ ಇನ್ಸುಲೇಟರ್ ಡಿವಿಷನ್ ಅಲ್ಲಿ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಮೂರು ಕಡೆ ಕೂಡ. ಹಾಗೆ ಇ ಬಸ್ ಡಿವಿಷನ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇ ಬಸ್ ಡಿವಿಷನ್ ಈ ಕಂಪನಿಯ ಕೋರ್ ಬಿಸ್ನೆಸ್. ಅಲ್ಲೇ ನೋಡಬಹುದು, 28,240 ಹಿಂದಿನ ಕ್ವಾರ್ಟರ್ ಅಲ್ಲಿ, 25,420 ಹಿಂದಿನ ವರ್ಷ, 22,900. ಸೊ ಕೋರ್ ಬಿಸ್ನೆಸ್ ಅಲ್ಲಿ ಒಳ್ಳೆ ಗ್ರೋತ್ ಅನ್ನ ಕಂಪನಿ ಕೊಟ್ಟಿದೆ. ಹಾಗೆ ಈ ಟ್ರಕ್ ಡಿವಿಷನ್ ಅಲ್ಲಿ ನೋಡಬಹುದು, ಹಿಂದಿನ ವರ್ಷ ಇರಲೇ ಇಲ್ಲ ಈ ಟ್ರಕ್ ಡಿವಿಷನ್. ಲಾಸ್ಟ್ ಕ್ವಾರ್ಟರ್ ಅಲ್ಲಿ 2116 ಇತ್ತು, ಈಗ 2366 ಇದೆ. ಸೊ ಇಲ್ಲೂ ಕೂಡ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಸೊ olectra green numbers ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಇದನ್ನ ನೋಡಿದ್ಮೇಲೆ. ಹಾಗೆ ಮಾರ್ಕೆಟ್ ನಾಳೆ ಅಥವಾ ಸೋಮವಾರ ಯಾವ ರೀತಿ ರಿಯಾಕ್ಟ್ ಮಾಡುತ್ತೋ ಗೊತ್ತಿಲ್ಲ, but as a long term investor ಖಂಡಿತ ಈ ಸ್ಟಾಕ್ ಹೋಲ್ಡ್ ಮಾಡೋ ಅಂತ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇದೊಂದು future oriented company. EV and hydrogen ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಹೈಡ್ರೋಜನ್ ಗೆ ಸಂಬಂಧಪಟ್ಟಂತೆ ರಿಲಯನ್ಸ್ ಇಂಡಸ್ಟ್ರೀಸ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಹೈಡ್ರೋಜನ್ ಬಸಸ್ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ. ಸೊ ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಫ್ಯೂಚರ್ ಇರುವಂತ ಕಂಪನಿ ಜೊತೆಗೆ ಇತ್ತೀಚೆಗೆ ಸಾಕಷ್ಟು ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಸಿಗ್ತಾ ಇದೆ. ಸೊ ಅದೆಲ್ಲ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಹಾಗೆ ನಾವು ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡೋದಾದ್ರೆ 6 ತಿಂಗಳಲ್ಲಿ 43% ಇದೆ. ಹಾಗೆ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 264% ನೋಡಬಹುದು. 2023ರ ಜುಲೈಯಿಂದ ಯಾವುದೇ ಮೊಮೆಂಟಮ್ ಇರಲೇ ಇಲ್ಲ ಈ ಸ್ಟಾಕ್ ಅಲ್ಲಿ, ಡೌನ್ ಇತ್ತು ಎಲ್ಲಿ ಅಪ್ ಟು ಡಿಸೆಂಬರ್ 2023 28ನೇ ತಾರೀಕುವರೆಗೂ. ಅದರ ನಂತರ ಜಸ್ಟ್ ಒಂದೇ ತಿಂಗಳಲ್ಲಿ ನೋಡಬಹುದು 35-36% ರ್ಯಾಲಿ ಬಂದಿದೆ. ಸೊ ಇದೇ ಆಲ್ಮೋಸ್ಟ್ ಸ್ಟಾಕ್ ಗಳಲ್ಲಿ ಇದೇ ರೀತಿ ಆಗುತ್ತೆ. ನಾನು ಸಾಕಷ್ಟು ಸಲ ಇದನ್ನ ಹೇಳ್ತಾ ಇರ್ತೀನಿ, ಸ್ಟಾಕ್ ಗಳು ಶಾಂತವಾಗಿ ಟ್ರೇಡ್ ಆಗ್ತಾ ಇರ್ತವೆ, ಯಾವತ್ತೋ ಒಂದಿನ ರ್ಯಾಲಿ ಬರುತ್ತೆ. ಆ ರ್ಯಾಲಿ ಬಂದಂತ ಸಮಯದಲ್ಲಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು. ಇದನ್ನ ಯಾವಾಗ ರ್ಯಾಲಿ ಬರುತ್ತೆ ಅಂತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬೆಸ್ಟ್ ಸ್ಟ್ರಾಟಜಿ ಅಂತಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಅದು ಯಾವಾಗಾದ್ರೂ ಬರ್ಲಿ ರ್ಯಾಲಿ, ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೆ ಸ್ಟಾಕ್, ಅವಾಗ ನಮಗೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾನಂತೂ ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ. ಹಾಗೆ 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. ಇಲ್ಲೂ ಕೂಡ ನೋಡಬಹುದು 2021ರಲ್ಲಿ ಸ್ಟಾಕ್ ಯಾವ ರೀತಿ ಡೌನ್ ಆಗಿತ್ತು ಅಂತ, 43-44% ಡೌನ್. ಸೊ ಅದರ ನಂತರ ಯಾವ ರೀತಿ ರ್ಯಾಲಿ ಬಂತು ನೋಡಬಹುದು. ಇದು ಫ್ಯೂ ಡೇಸ್ ಅಲ್ಲೇ, ಅದೇನ್ ತುಂಬಾ ದಿನ ಬೇಕಾಗ್ಲಿಲ್ಲ 194% ರ್ಯಾಲಿ ಹೋಗ್ಲಿಕ್ಕೆ. 10th February 2023ರಿಂದ ಜುಲೈ 2023ವರೆಗೂ, ಸೊ ಜಸ್ಟ್ 5 ತಿಂಗಳಲ್ಲಿ. ಸೊ ಇದೇ ಬದಲಾವಣೆ ಆಗೋದು. ನಾನು ಈ ಸ್ಟಾಕ್ ಅನ್ನ ಅರೌಂಡ್ 2021 ಅಕ್ಟೋಬರ್ ಸಮಯದಲ್ಲಿ 500 ರೇಂಜ್ ಅಲ್ಲಿ ಇದ್ದಾಗ ತಗೊಂಡಿದ್ದೆ. ಸೊ ಅದರ ನಂತರ ಒಳ್ಳೆ ರ್ಯಾಲಿ ಹೋಗಿತ್ತು, ಅಗೇನ್ ಮತ್ತೆ ಡೌನ್ ಆಯ್ತು, ನೆಗೆಟಿವ್ ಹೋಗಿತ್ತು ನನ್ನ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್. ಬಟ್ ನಾನೇನ್ ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ, ಬಟ್ ಕಮ್ ಬ್ಯಾಕ್ ಅನ್ನ ವೆರಿ ಸ್ಟ್ರಾಂಗ್ ಆಗಿ ಮಾಡ್ತು. ಸೊ ಇದೇ ರ್ಯಾಲಿ ನೋಡಬಹುದು. ಸೊ ಅದರ ನಂತರ ಈಗ 1700 ರೇಂಜ್ ಅಲ್ಲಿ ಇದೆ. ಸೊ ಇದೇ ಆಗೋದು ಪ್ರತಿ ಸ್ಟಾಕ್ ಅಲ್ಲೂ ಕೂಡ. ನೀವು ಕಂಪನಿಯ ಬಿಸ್ನೆಸ್ ಅನ್ನ ನೋಡ್ಬೇಕು. ಸ್ಟಾಕ್ ಡೌನ್ ಆಯ್ತು ಅಂದ ತಕ್ಷಣ ಹೆದರ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಕಂಪನಿ ಬಿಸ್ನೆಸ್ ನೋಡಿ, ಬಿಸ್ನೆಸ್ ಅಲ್ಲಿ ಏನಾದ್ರು ಡೌನ್ ಇದೆಯಾ ಆಗ್ಲೂ ಎಕ್ಸಿಟ್ ಆಗುವಂತ ಅವಶ್ಯಕತೆ ಇಲ್ಲ. ಯಾಕೆ ಡೌನ್ ಆಯ್ತು ಈ ಕಾರಣವನ್ನು ತಿಳ್ಕೊಳ್ಬೇಕು. ಅಲ್ಲಿ ಎಕ್ಸ್ಟರ್ನಲ್ ರೀಸನ್ ಏನಾದ್ರೂ ಡೌನ್ ಫಾಲ್ ಕಂಡು ಬಂದಿದೆ, ಸೊ ಆಗ್ಲೂ ಕೂಡ ಎಕ್ಸಿಟ್ ಆಗುವಂತ ಅವಶ್ಯಕತೆ ಇರೋದಿಲ್ಲ. ಇಲ್ಲ ಇಂಟರ್ನಲಿ ಕಂಪನಿಯಲ್ಲೇ ಏನೋ ಸಮಸ್ಯೆ ಇದೆ ಅಂದ್ರೆ, ಸೊ ಆಗ ಇಮಿಡಿಯೇಟ್ಲಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ಆ ರೀತಿ ಯಾವುದೇ ರೀತಿಯ ಸಮಸ್ಯೆಗಳು ಈ ಕಂಪನಿಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಆರಾಮಾಗಿ ನಾನಂತೂ ಹೋಲ್ಡ್ ಮಾಡಿದೆ. ಒಂದು ವರ್ಷದ ನಂತರ ನೆಗೆಟಿವ್ ಹೋದ್ರು ಕೂಡ, ಬಟ್ ಅದಾದ್ಮೇಲೆ ಒಳ್ಳೆ ರ್ಯಾಲಿ ಕಂಡು ಬಂತು, ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಯ್ತು. ಸೊ ನೀವು ಕೂಡ ತುಂಬಾ ಜನ ಇನ್ವೆಸ್ಟ್ ಮಾಡಿದ್ದೀರಿ, ಹೋಲ್ಡ್ ಮಾಡಿರೋರಿಗೆ ಗೊತ್ತಿದೆ ಅದರ ಲಾಭ ಎಷ್ಟಾಗಿದೆ ಅಂತ. ಸೊ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ ನೆಗೆಟಿವ್ ಹೋಗಿತ್ತು, ಅದರ ನಂತರ ಈಗ ಪಾಸಿಟಿವ್ ಇದೆ ಅನ್ನೋರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಹಾಗೆ ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ 815 ಕೋಟಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ಇದೆ. ಹಾಗೆ ಸಾಲ ನೋಡಬಹುದು, 9 ಕೋಟಿ ಸಾಲ ಇದೆ. ಹಿಂದಿನ ವರ್ಷ 52 ಕೋಟಿ ಇತ್ತು, ಈಗ 9 ಕೋಟಿಗೆ ಬಂದಿದೆ ಲಾಂಗ್ ಟರ್ಮ್ ಅಲ್ಲಿ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ 59 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವಲೆಂಟ್ಸ್ಗೆ ಬಂದ್ರೆ 165 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಕಂಪನಿ ಪ್ರಾಫಿಟಬಲ್ ಇದ್ರೆ ಸಾಲ ಸಮಸ್ಯೆ ಅಲ್ಲ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕಂಪನಿ ಲಾಸ್ ಅಲ್ಲಿ ಇತ್ತ ಆದ್ರೆ ಸಾಲ ಜಾಸ್ತಿ ಆಗ್ತಿದ್ಯಾ, ಅದು ಬಿಗ್ ನೆಗೆಟಿವ್ ಪಾಯಿಂಟ್. ಕಂಪನಿ ಪ್ರತಿ ವರ್ಷ ಸಾಲ ಜಾಸ್ತಿ ಮಾಡ್ಕೊಳ್ತಾ ಇದೆ, ಆದ್ರೆ ಲಾಸ್ ಕೂಡ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅಂತ ಕಂಪನಿಯಿಂದ ಕಿಲೋಮೀಟರ್ ಗಟ್ಟಲೆ ದೂರದಲ್ಲಿ ಇರ್ಬೇಕು ನಾವು. ಆ ಸ್ಟಾಕ್ ಬೇಕಾದ್ರೆ ಮಾರ್ಕೆಟ್ ಅಲ್ಲಿ ರ್ಯಾಲಿ ಹೋಗ್ತಾ ಇರ್ಲಿ, ಸೊ ನಮ್ಗೆ ಅಂತ ಸ್ಟಾಕ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಜಸ್ಟ್ ಬಬಲ್ ಅಷ್ಟೇ, ಯಾವಾಗ ಬೇಕಾದ್ರೂ ಬರ್ಸ್ಟ್ ಆಗ್ಬೋದು ಬಬಲ್. ಸೊ ಆಗ ಇಮಿಡಿಯೇಟ್ಲಿ ಸ್ಟಾಕ್ ಕ್ರಾಶ್ ಆಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಅಂತ ಸ್ಟಾಕ್ ಗಳಲ್ಲಿ ಇನ್ ಕೇಸ್ ಇದ್ರೆ ಎಕ್ಸಿಟ್ ಆಗೋ ಕೂಡ ಸಮಯ ಸಿಗೋದಿಲ್ಲ. ಸೊ ಅಬ್ವಿಯಸ್ಲಿ ಫೈನಲ್ ಔಟ್ಕಮ್ ಲಾಸೇ ಆಗಿರುತ್ತೆ. ಹಾಗಾಗಿ ಅಂತ ಸ್ಟಾಕ್ ಗಳಿಂದ ದೂರ ಇರಿ. ಆದ್ರೆ ಇಲ್ಲಿ ಆ ರೀತಿಯ ಸಮಸ್ಯೆ ಏನಿಲ್ಲ, ಕಂಪನಿ ಪ್ರಾಫಿಟಬಲ್ ಇದೆ. ಹಾಗಾಗಿ ನಮ್ಗೇನು ಅಷ್ಟು ಇಂಪಾರ್ಟೆಂಟ್ ಆಗೋದಿಲ್ಲ ಸಣ್ಣ ಮಟ್ಟದ ಸಾಲ. ಈ ಕಂಪನಿ ಬಿಸ್ನೆಸ್ ಬಗ್ಗೆ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ. ಇಲ್ಲೇ ನೋಡಬಹುದು, the company is primarily engaged in the manufacturing of composite polymer insulators and electrical buses. Its registered office is in Hyderabad. Electrical buses ಜೊತೆಗೆ ಹೈಡ್ರೋಜನ್ ಬಸಸ್ ಅನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅದು ಇನ್ನು ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಇದೆ. ಎಲೆಕ್ಟ್ರಿಕಲ್ ಬಸಸ್ ಅಂತೂ ಈಗಾಗಲೇ ರೋಡ್ ಅಲ್ಲಿ ಇದಾವೆ, ಬಟ್ ಹೈಡ್ರೋಜನ್ ಬಸಸ್ ಇನ್ನು ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಬಂದಾಗ ತಿಳಿಸ್ತೀನಿ. ಈಗಾಗಲೇ ಬ್ಯಾಂಗ್ಳೂರಲ್ಲಿ ಆಟೋ ಎಕ್ಸ್ಪೋದಲ್ಲಿ ಲಾಂಚ್ ಕೂಡ ಮಾಡಿತ್ತು ಕಂಪನಿ, ರಿಲಯನ್ಸ್ ಇಂಡಸ್ಟ್ರೀಸ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡು ಹೈಡ್ರೋಜನ್ ಬಸ್ ಅನ್ನು. ಸ್ಟಿಲ್ ರೋಡಿಗೆ ಇಳಿಬೇಕಾಗಿತ್ತು, ಇನ್ನು ಇಳಿದಿಲ್ಲ. ಸೊ ಅದು ಕೂಡ ರೋಡಿಗೆ ಇಳಿದ್ರೆ ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಈ ಸ್ಟಾಕ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, 2012ರಲ್ಲಿ 60 ಕೋಟಿ ಇತ್ತು. 60ರಿಂದ ಶುರುವಾಗಿ ಕಂಪನಿಯ ಬಿಸ್ನೆಸ್ ಯಾವ ಮಟ್ಟಕ್ಕೆ ಬೆಳೀತಾ ಇದೆ ಅಂತ, ಎಸ್ಪೆಷಲಿ ಲಾಸ್ಟ್ 4-5 ಇಯರ್ಸ್ ಅಲ್ಲಿ ಯಾವ ರೀತಿ ಬೆಳೆದಿದೆ ನೋಡಬಹುದು. ಯಾಕೆಂದ್ರೆ ಈಗ ಈ ಸೆಗ್ಮೆಂಟ್ಗೆ ಇಂಪಾರ್ಟೆನ್ಸ್ ಬರ್ತಾ ಇದೆ. ಇನ್ ಕೇಸ್ ನೀವು ಇದರ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ. ಸೊ ನೋಡಬಹುದು, ಯಾವುದೇ ರೀತಿಯ ಗ್ರೋತ್ ಇರಲಿಲ್ಲ ಈ ಸ್ಟಾಕ್ ಪ್ರೈಸ್ ಅಲ್ಲಿ. ಈಗ ಅದರಲ್ಲಿ ಒಂದು ಮೊಮೆಂಟಮ್ ಕ್ರಿಯೇಟ್ ಆಗಿರೋದು, ಅದಕ್ಕೆ ಕಾರಣ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ. ಸೊ ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಸೊ ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ. ಮಧ್ಯೆ ಸ್ವಲ್ಪ ಡೌನ್ ಕೂಡ ಆಗಿತ್ತು 2019 ಅಂಡ್ 2020 ಅಲ್ಲಿ. ಸೊ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿತ್ತು. ನೆಟ್ ಪ್ರಾಫಿಟ್ ಕೂಡ ನೋಡಬಹುದು. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎಸ್ಪೆಷಲಿ ಕೊನೆಯ 3-4 ವರ್ಷಗಳಲ್ಲಿ. ಅದರ ಹಿಂದೂ ಕೂಡ ಚೆನ್ನಾಗೇ ಇತ್ತು, ಪ್ರಾಫಿಟಬಲ್ ಇತ್ತು ಕಂಪನಿ. ಆದ್ರೆ ಮಧ್ಯೆ 2019ರಲ್ಲಿ ಸ್ವಲ್ಪ ಡೌನ್ ಆಯ್ತು ಪರ್ಫಾರ್ಮೆನ್ಸ್. ಈಗ ಸ್ಟ್ರಾಂಗ್ ಆಗಿ ರಿಕವರಿ ಕೂಡ ಮಾಡಿ. ಸೊ ರಿಟರ್ನ್ ಆನ್ ಇಕ್ವಿಟಿನಲ್ಲಿ ಅಂತ ದೊಡ್ಡ ನಂಬರ್ಸ್ ಏನ್ ನೋಡ್ಲಿಕ್ಕೆ ಸಿಗೋದಿಲ್ಲ, ಸಿಂಗಲ್ ಡಿಜಿಟ್ ಅಲ್ಲಿ ತುಂಬಾ ಸಣ್ಣ ನಂಬರ್ಸ್ ಇದೆ. ಯಾಕಂದ್ರೆ ಅಂಡರ್ ಪರ್ಫಾರ್ಮ್ ಮಾಡಿತ್ತು ಕಂಪನಿ. ಸೊ CAGR ಚೆನ್ನಾಗಿದೆ, ಸ್ಟಾಕ್ ಒಳ್ಳೆ ರ್ಯಾಲಿ ಹೋಗಿರೋದ್ರಿಂದ ಇಲ್ಲಿ ಪಾಸಿಟಿವ್ ಇದೆ. ಈಗ ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ತುಂಬಾನೇ ಇಂಪಾರ್ಟೆಂಟ್ ನೋಡಬಹುದು, ಡಬಲ್ ಡಿಜಿಟ್ ಅಲ್ಲಿ ಮುಂದೆ ಹೋಗ್ತಾ ಇದೆ. ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಸೇಲ್ಸ್ ಗ್ರೋತ್ ಹಾಗೂ ಪ್ರಾಫಿಟ್ ಗ್ರೋತ್ ತುಂಬಾ ಇಂಪಾರ್ಟೆಂಟ್. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು, ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ.
ಅದೇ ಶೇರ್ ಹೋಲ್ಡರ್ಸ್ ಲೈಫ್ ಅನ್ನ ಬದಲಾಯಿಸೋದು. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 50% ಪ್ರಮೋಟರ್ ಹೋಲ್ಡಿಂಗ್ ಇದೆ, ಅರೌಂಡ್ 8% FIIs ಇದೆ. DIIs ಈಗ ಸ್ವಲ್ಪ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಪಬ್ಲಿಕ್ 42% ಇದೆ. ಸೊ ಇದನ್ನ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳಿಕ್ ಆಗೋದಿಲ್ಲ, ಸ್ಟಿಲ್ ಓಕೆ. ಯಾಕಂದ್ರೆ ಸಣ್ಣ ಕಂಪನಿಗಳಲ್ಲಿ ಶೇರ್ ಹೋಲ್ಡಿಂಗ್ ಇದೇ ರೀತಿ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು olectra greentech ಅನ್ನ ಸ್ಟಡಿ ಮಾಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಸ್ಟಾಕ್ ಪ್ರೈಸ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬರ್ಬೋದು ಯಾವಾಗ ಬೇಕಾದ್ರೂ, ಆದ್ರೆ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಸೋಮವಾರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಕೂಡ ನಾನಂತೂ ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕಂಟಿನ್ಯೂ ಮಾಡ್ತೀನಿ. ಸೊ ಆ ರೀತಿಯ ನಂಬರ್ಸ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿದೆ. ಸೊ ನನ್ನ ಪ್ರಕಾರ ಒಳ್ಳೆ ನಂಬರ್ಸ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಒಂದು ಕ್ವಾರ್ಟರ್ ರಿಸಲ್ಟ್ ಅನ್ನು ನೋಡಿ ಡಿಸಿಷನ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಸೊ ಅಂದ್ರೆ ಇನ್ ಕೇಸ್ ಎಕ್ಸಿಟ್ ಆಗ್ಬೇಕು ಅಂದ್ರೆ ಅಟ್ ಲೀಸ್ಟ್ ಕಡಿಮೆ ಅಂದ್ರೆ 3-4 ಕ್ವಾರ್ಟರ್ ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಅದರ ನಂತರ ನಮಗೆ ಒಂದು ಪಿಕ್ಚರ್ ಸಿಗುತ್ತೆ ಇನ್ ಕೇಸ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದ್ರೆ. ಸೊ ಇಲ್ಲಿ ಆ ರೀತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ, ಪಾಸಿಟಿವ್ ಇದೆ. ಸೊ ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸೋಮವಾರ ಅಂತ. ಸೋಮವಾರ ನಿಮ್ಮ ರಡಾರ್ ಇಟ್ಕೊಂಡು ಈ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.